ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತಹ ನಿಮ್ಮೆಲ್ರಿಗೂ ಧನ್ಯವಾದವನ್ನ ಹೇಳ್ತೀನಿ. ಹಾಗೆ ಕೆಲವೊಂದಿಷ್ಟು ಪೋಷಕರ ಕಮೆಂಟ್ಸ್ ಇತ್ತು, ಮೇಡಮ್ ನೀವು ಇದಕ್ಕೆ ಆನ್ಸರೇ ಮಾಡ್ತಿಲ್ಲ, ನಾನು ಎಷ್ಟು ಸರಿ ಕೇಳ್ತಾ ಇದ್ದೀನಿ, ಪ್ಲೀಸ್ ಇದಕ್ಕೆ ದಯವಿಟ್ಟು ನಮ್ಗೆ ಒಂದಿಷ್ಟು ಆ ಮಾಹಿತಿಯನ್ನ ಕೊಡಿ ಅಂತ. ಸೊ ಹಾಗಾಗಿ ನನ್ನ ಟೈಮ್ ಸ್ವಲ್ಪ ಮ್ಯಾನೇಜ್ ಮಾಡೋದು ಕಷ್ಟ ಆಗ್ತಿದೆ. ಸೊ ಆದ್ರೂ ಕೂಡ ಸ್ವಲ್ಪ ಟೈಮ್ ತಗೊಂಡು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಏನ್ ವಿಷಯ ಅಂತಂದ್ರೆ, ನಮ್ಮ ಮಕ್ಳಿಗೆ ಓದ್ನಲ್ಲಿ ಯಾವುದೇ ಆಸಕ್ತಿ ಇಲ್ಲ. ಯಾವಾಗ ನೋಡ್ರು ಟಿವಿ, ಮೊಬೈಲು, ಫ್ರೆಂಡ್ಸು ಅಂತ ಇರ್ತಾರೆ. ಓದಲ್ಲಿ ಸ್ವಲ್ಪನೂ ಆಸಕ್ತಿ ಇಲ್ಲ. ಹೇಗೆ ಅವರನ್ನ ಓದೋದ್ರಲ್ಲಿ ಆಸಕ್ತಿ ಪಡಿಸುವಂತೆ ಮಾಡುವುದು, ಪ್ಲೀಸ್ ದಯವಿಟ್ಟು ತಿಳಿಸಿ ಅಂತ. ನೀವು ಮನ್ಸ್ ಮಾಡಿದ್ರೆ, ಪೋಷಕರು ಮನ್ಸ್ ಮಾಡಿದ್ರೆ, ಎಂಥ ಓದಕ್ಕೆ ಇಂಟ್ರೆಸ್ಟ್ ಇಲ್ದಿರೋ ಮಕ್ಳು ಕೂಡ ಅವರು ತಾವೇ ಓದೋ ತರ ಮಾಡಬಹುದು. ಆದ್ರೆ ಹೆಚ್ಚಿನವರ ಸಮಸ್ಯೆ ಏನು ಅಂದ್ರೆ, ಇಂತಹ ವಿಡಿಯೋಗಳನ್ನ ಸಾಕಷ್ಟು ಕೇಳ್ತೀರಾ, ಕೇಳೋದ್ರಲ್ಲಿ ಏನೂ ಸಮಸ್ಯೆ ಇಲ್ಲ. ಆದ್ರೆ ಏನ್ ಮಾಡ್ತೀರಾ ಗೊತ್ತಾ, ಹೀಗೆ ಓಪನ್ ಮಾಡ್ತೀರಾ, ಇದನ್ನ ಕೊನೆ ತನಕ ನೋಡುವಷ್ಟು ನಿಮ್ ಪೇಶನ್ಸ್ ಇರಲ್ಲ, ಬೋರ್ ಹೊಡೆಯುತ್ತೆ. ಏನಾದ್ರು ಸ್ವಲ್ಪ ನಾವು ಲೆಂತಿ ಏನೋ ಡೀಪ್ ಆಗಿ ಹೇಳಕ್ ಹೋದ್ರೆ ಏನ್ ಮಾಡ್ತಾರ ಅದನ್ನ, ಅಯ್ಯೋ ಇವ್ರು ಏನ್ ಹೇಳ್ತಾರೋ ನಮ್ಗೆ ನಮ್ಗೆ ಹೇಳ್ತಾರ ಫಾಸ್ಟ್ ಫುಡ್ ಬೇಕು. ಅದಿಲ್ಲ, ಫಾಸ್ಟ್ ಫುಡ್ ಹೆಲ್ದಿಗೆ ಒಳ್ಳೇದಲ್ಲ. ಯಾಕಂದ್ರೆ ಪೂರ್ತಿ ಕೇಳಲೇಬೇಕು ನೀವು, ಆವಾಗ್ಲೇ ನಿಮ್ಗೆ ಅರ್ಥ ಆಗೋದು ನಾವ್ ಏನ್ ಹೇಳಕ್ ಹೊರಟಿದೀವಿ ಅಂತ. ಆ ಪೇಶನ್ಸ್ ನಿಮ್ಮಲ್ಲಿದ್ರೆ, ಟೈಮ್ ತಗೊಂತೀನಿ ಅನ್ನೋ ತಾಳ್ಮೆ ನಿಮ್ಮಲ್ಲಿದ್ರೆ ಈ ವಿಡಿಯೋವನ್ನ ಕೊನೆ ತನಕ ಕೇಳಿ. ಇದ್ರಲ್ಲಿ ಖಂಡಿತ ಮಕ್ಕಳನ್ನ ಹೇಗೆ ಓದಿಸ್ಬೇಕು, ಹೇಗೆ ಆಸಕ್ತಿದಾಯಕವಾಗಿ ಅವ್ರು ಓದೋ ತರ ಮಾಡಬಹುದು, ಅದ್ ನಮ್ಮ ಹತ್ರ ಸಾಧ್ಯ, ಎಲ್ಲ ಪೇರೆಂಟ್ಸ್ ಹತ್ರ ಸಾಧ್ಯ, ಮನಸ್ಸು ಮಾಡ್ಬೇಕು ಅಷ್ಟೇ. ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದ್ಲಿಗೆ ಓದ್ನಲ್ಲಿ ಮಕ್ಳಿಗೆ ಆಸಕ್ತಿ ಯಾಕಿಲ್ಲ ಅದನ್ನ ತಿಳ್ಕೊಬೇಕು. ಯಾವುದೇ ಒಂದು ಆ ರೋಗದ ರೋಗ ಬಂದಿದೆ ಅಂತಂದ್ರೆ ಆ ರೋಗಕ್ಕೆ ಕಾರಣ ಏನು ಅಂತ ತಿಳ್ಕೊಂತೀವಿ. ಈಗ ಜ್ವರ ಬಂದಿದೆ ಅಂದ್ರೆ ಡಾಕ್ಟರ್ ಮೊದ್ಲು ಕೇಳ್ತಾರೆ, ಐಸ್ ಕ್ರೀಮ್ ತಿಂದಿದ್ಯಾ, ಹೊರಗಡೆ ತಿಂದಿದ್ಯಾ, ಊಟ ಮಾಡ, ಈ ತರ ಎಲ್ಲ ಕ್ವಶನ್ ಕೇಳ್ತಾರೆ. ಅವ್ರಿಗೆ ಅದ್ರ ಮೂಲ ಗೊತ್ತಾಗ್ಬೇಕು. ಹಾಗೆ ಇಲ್ಲಿ ಕೂಡ ಮಕ್ಳಿಗೆ ಓದ್ನಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರೆ ಕಾರಣವನ್ನ ನಾವು ಮೊದ್ಲು ಹುಡ್ಕೋಬೇಕ್ ಬೇಕಾಗತ್ತೆ. ಪೋಷಕರು school ರೀಸನ್ ಇಂದನ, ಅಥವಾ ನಮ್ಮ ಮನೆ ವಾತಾವರಣದಿಂದನ, ಅಥವಾ ಆ ವಿದ್ಯಾರ್ಥಿನ ಸಮಸ್ಯೆನ, ಇದಿಷ್ಟು ಕಾರಣ ಇರುತ್ತೆ ಆಯ್ತಾ. ಒಂದು school ನಲ್ಲಿ ಅವನಿಗೆ ಅಲ್ಲಿ ಆಸಕ್ತಿದಾಯಕವಾದ ರೀತಿಯಲ್ಲಿ ಪಾಠಗಳು ನಡೀತಾ ಇಲ್ದಿರಬಹುದು, ಅಥವಾ ಅವನಿಗೆ ಇಷ್ಟಪಡುವಂತ ಅವ ಅವರು ಮೆಚ್ಚುವಂತಹ ಒಂದು ಶಿಕ್ಷಕ ವೃಂದ ಅಲ್ಲಿ ಹೇಳ್ತಾರಲ್ಲ, ಟೀಚರ್ಗಳು ಅವನಿಗೆ ಸಿಗದೆ ಇರಬಹುದು, ಅಥವಾ ಅವ್ರು ಮಾಡುವಂತ ಪಾಠ ಅವನ ಅರ್ಥನೇ ಆಗದಿರ್ಬಹುದು. ಅಂದ್ರೆ ಅವನ ಒಂದು ಮೆಂಟಾಲಿಟಿಗೆ, ಅವನ ಬುದ್ಧಿಮಟ್ಟಕ್ಕೆ ಅದು ಅರ್ಥ ಆಗದಿರ್ಬಹುದು. ಅವನು ಅಂತಂದ್ರೆ ಇಲ್ಲಿ ಅವನು ಅಂತಲ್ಲ, ವಿದ್ಯಾರ್ಥಿಗಳು, ಅವಳು ಅವನು, ಆಯ್ತಾ, ಅದು ಕಾರಣ ಇರಬಹುದು. ಅಷ್ಟೇ ಅಲ್ದೇನೆ ಆ ವಾತಾವರಣ ಅವನಿಗೆ ಇಷ್ಟ ಆಗದೆ ಇರಬಹುದು, ಅವಳಿಗೆ ಇಷ್ಟ ಆಗದೆ ಇರಬಹುದು. ಹಾಗೆ ನಮ್ಮ ಮನೆ ವಾತಾವರಣ, ನಾವು ಅವ್ರ ಜೊತೆ ಹೇಗಿದ್ದೀವಿ ಎಲ್ಲವೂ ಇನ್ಕ್ಲೂಡ್ ಆಗುತ್ತೆ. ಮಕ್ಳು ಓದೋದಿಲ್ಲ ಅಂದ ತಕ್ಷಣ ನಾವು ಒಂದನ್ನೇ ಹೇಳೋದಕ್ಕಾಗಲ್ಲ, school ಸರಿ ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ, ಅಥವಾ syllabus ಕಷ್ಟ syllabus ಇಂದ ಹೀಗಾಗ್ತಿದೆ ಅಂತ ಹೇಳೋಂಗಿಲ್ಲ. ಹಾಗಂತ ಮಕ್ಳನ್ನ ಬ್ಲೇಮ್ ಮಾಡೋಂಗೂ ಇಲ್ಲ. ಎಲ್ಲವೂ ಕಾರಣ ಆಗುತ್ತೆ, ಒಂದೇ ಕಾರಣ ಅಂತೂ ಖಂಡಿತ ಅಲ್ಲ. ಈಗ ಕಾರಣ ಸಿಕ್ತಲ್ವಾ? ನೀವು ಮೊದ್ಲು ನಿಮ್ಮ ಮಗುವಿನ ಓದಿನಲ್ಲಿ ಆಸಕ್ತಿ ಕಡಿಮೆ ಆಗಿರೋದಕ್ಕೆ ಕಾರಣವನ್ನ ಮೊದ್ಲು ಹುಡ್ಕೊಳ್ಳಿ, ಪರಿಹಾರ ಕೂಡ ಅಲ್ಲೇ ಸಿಗುತ್ತೆ. Okay, clear. Second point, ಸ್ಕೂಲಿನ ಬಿಟ್ಬಿಡೋಣ ಈಗ, ಯಾಕಂದ್ರೆ ನಾವು ಸ್ಕೂಲಲ್ಲಿ ಹೋಗಿ ಚೇಂಜ್ ಮಾಡೋದಕ್ಕಾಗಲ್ಲ. ಯಾಕಂದ್ರೆ ಒಂದು ವರ್ಷದಲ್ಲಿ ಮಕ್ಕಳಿಗೆ ಇಷ್ಟವಾದ ಟೀಚರು, ಆ ಸಬ್ಜೆಕ್ಟ್ ಅವ್ರು ಇಷ್ಟ ಪಡ್ತಾರೆ ಅನ್ನೋ ಸಮಯದಲ್ಲಿ ಟೀಚರ್ಗಳೇನಾಗ್ತಾರೆ, ಬೇರೆ ಸ್ಕೂಲಿಗೆ ಹೋಗಬಹುದು. ಆವಾಗ ಕೂಡ ಮಕ್ಳ ಕಲಿಕೆಯಲ್ಲಿ ಹಿಂದ್ ಬೀಳ್ತಾರೆ. ಹ್ಮ್ ಅದೊಂದ್ ಕಾರಣ. ಅದನ್ನ ಏನು ನಾವು ಮಾಡೋದಕ್ಕಾಗಲ್ಲ. ನಾವು ಏನು ಗೌರ್ಮೆಂಟ್ school ಅಲ್ಲ, ಒಂದೇ ಟೀಚರು ಇಪ್ಪತ್ತು ವರ್ಷ ಮೂವತ್ತು ವರ್ಷಗಳು ಒಂದೇ ಸ್ಕೂಲಲ್ಲಿ ಇರ್ತಾರೆ ಅನ್ನೋದು ಹೇಳೋದಕ್ಕೆ ಆಗೋದಿಲ್ಲ. ಇದು ಪ್ರೈವೇಟ್ ಸ್ಕೂಲ್ಗಳು ಟೀಚರ್ಗಳು ಚೇಂಜ್ ಆಗ್ತಾರೆ. ಸೊ ಹಾಗಾಗಿ ಮಕ್ಕಳು ಕೂಡ ಮನ್ಸನ್ನ ಚೇಂಜ್ ಮಾಡ್ತಾ ಇರ್ತಾರೆ, ಅದು ಒಂದ್ ಕಾರಣ. ಈಗ ನಾವು ಮನೇಲಿದ್ದು ಹೇಗೆ ಮಕ್ಕಳನ್ನ ಓದಿನ ಕಡೆ ಆಸಕ್ತಿ ಬರೋ ತರ ನಾವು ಮಾಡಬಹುದು ಅನ್ನೋದನ್ನ ಈಗ ತಿಳ್ಕೊಳ್ಳೋಣ ಸ್ಟೆಪ್ ಬೈ ಸ್ಟೆಪ್. ಮೊದ್ಲಿಗೆ ಪೇರೆಂಟ್ಸ್ ನಾವು ಮೊದ್ಲು ತಿಳ್ಕೊಬೇಕು ಏನನ್ನ, ಯಾವುದು ಮಕ್ಳಿಗೆ ಇಂಟ್ರೆಸ್ಟ್ ಆಗತ್ತೆ. ಈಗ ಮಕ್ಳಿಗೆ ಇಂಟ್ರೆಸ್ಟ್ ಯಾವ್ದು ಹೇಳಿ? ಮೊಬೈಲ್, ಟಿವಿ, ಆಟ ಆಡೋದು, ಫ್ರೆಂಡ್ಸ್ ಜೊತೆ ಆಚೆ ಹೋಗೋದಾಗಿರ್ಬಹುದು. ಒಟ್ನಲ್ಲಿ ಇವೆಲ್ಲವೂ ಅವರಿಗೆ ತುಂಬಾ ಖುಷಿ ಕೊಡುವಂತಹ ಒಂದು ವಿಷಯ ಆಗಿರುತ್ತೆ. ಆದ್ರೆ ಓದೋದ್ ಮಾತ್ರ ಅವರಿಗೆ ದುಃಖದ ವಿಷಯ. ಯಾಕೆ ಅಂತ ನೋಡೋಣ. ಮೊಬೈಲ್ ಅಲ್ಲಿ ಅವರ ಮೆಚ್ಚಿನ ಕಾರ್ಟೂನ್ಸ್ ಇರುತ್ತೆ. ಆ ಕಾರ್ಟೂನ್ ಅಲ್ಲಿ ಏನ್ ಬರುತ್ತೆ ಹೇಳಿ ಒಂದ್ಸರಿ ಇಮ್ಯಾಜ್ ಮಾಡ್ಕೊಳ್ಳಿ. ಕಲರ್ಫುಲ್ ಆಗಿರುತ್ತೆ, ಮಾತ್ಗಳಿರುತ್ತೆ, ಎಕ್ಸ್ಪ್ರೆಷನ್ ಮಾಡಿರ್ತಾರೆ, ಹಾಗೆ ಆ ಇಮೇಜಸ್ಗಳು ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಹೋಗುತ್ತೆ. ಅವರ ಕಣ್ಣಿಗೆ, ಕಿವಿಗೆ, ಮನ್ಸಿಗೆ ಎಲ್ಲವೂ ಮುದ ನೀಡ್ತಾ ಇರುತ್ತೆ. ಕರೆಕ್ಟಾ? ಅಂದ್ರೆ ಕಲರ್ ಇಂಪಾರ್ಟೆಂಟ್, ಹಾಗೆ ಆ ಮಾತುಗಳು, ಆ ಕೊಡೋ ಮ್ಯೂಸಿಕ್ಗಳು ಅವರೆಲ್ಲವನ್ನ ಹಿಡಿದಿಡ್ತಾರೆ. ಅವರ ಈ ಮಕ್ಕಳ ಇಂಟ್ರೆಸ್ಟ್ ಅನ್ನ ಪೂರ್ತಿ ಅವರು ಹಿಡಿದಿಡುವಂತಹ ಕಾರ್ಟೂನ್ಗಳು ರೆಡಿ ಮಾಡಿರ್ತಾರೆ. ಇದು ಚಿಕ್ಕ ಮಕ್ಳು ಅಂತಲ್ಲ, ದೊಡ್ಡವ್ರಿಗೆ ಕೂಡ. ದೊಡ್ಡ ಈ ಚಿಕ್ಕ ಮಕ್ಳು ಕಾರ್ಟೂನ್ ನೋಡಿದ್ರೆ ದೊಡ್ಡವರು, ದೊಡ್ಡ ಮಕ್ಳು ಏನ್ ಮಾಡ್ತಾರೆ, ಕ್ರಿಕೆಟ್ ನೋಡ್ತಿರ್ಬಹುದು, ಇನ್ನೇನೋ ನೋಡ್ಬಹುದು. ಓಕೆನಾ? ಅಂದ್ರೆ ಎಲ್ಲವೂ ಹೇಗಿರ್ಬೇಕು, ಕಲರ್ಫುಲ್ ಆಗಿರ್ಬೇಕು. ಫಾರ್ ಎಕ್ಸಾಂಪಲ್, ಊಟದಲ್ಲಿ ಇವಾಗ ದಿನ ಎಲ್ಲ ಅನ್ನ ಮೊಸರ ಮೊಸರು, ಅನ್ನ ಮೊಸರು ಎರಡು ವೈಟ್ ವೈಟ್ ತಿನ್ನಕ್ ಕೊಡೋಣ, ತಿನ್ಲಿ, ಎಷ್ಟು ದಿನ ತಿನ್ಬಹುದು? ಪೇಶ್ ಪೇಷಂಟ್ಗಳಿಗೆ ತಿನ್ನಕ್ಕಾಗಲ್ಲ. ತಿನ್ನಿ ಅಂದ್ರೆ ಅಯ್ಯೋ ನನ್ನ ಬಾಯಿ ಕೆಟ್ಟ ಹೋಗಿದೆ, ರುಚಿ ಹೋಗಿದೆ ಅಂತೀವಿ ಅಂತಾರೆ. ಅಂದ್ರೆ ಊಟದಲ್ಲಿ ಉಪ್ಪಿನಕಾಯಿ, ರಸಮು, ಹುಳಿ, ಪಲ್ಯ, ಪಾಯಸ ಎಲ್ಲ ಇದ್ದಾಗ ಹೇಗಿರುತ್ತೆ ಹೇಳಿ? ವಾಹ್, ಸೂಪರ್ ಊಟ ಅಂತ ಹೇಳ್ತೀವಿ. ಅದೇ ತರಹ ಈ ಎಲ್ಲಾ ಊಟದ ರುಚಿಯನ್ನ ನಮ್ಮ ಮಕ್ಕಳಿಗೆ ಆ ಮೊಬೈಲ್ ಕೊಡ್ತಾ ಇರುತ್ತೆ. ಹಾಗೆ ಆಟ ಆಡೋದ್ರಲ್ಲಿ ಖುಷಿ ಸಿಗುತ್ತೆ, ಆಯ್ತಾ? ಓದಿನಲ್ಲಿ, ಓದಿನ ವಿಷಯಕ್ಕೆ ಬರೋಣ. ಓದಿನಲ್ಲಿ ಅವರು ಏನನ್ನ ನೋಡಿ ಅವರು ಓದೋದಕ್ ಇರ್ ಇದೆ ಹೇಳಿ, ನೀವೇ ಸ್ವಲ್ಪ ಯೋಚನೆ ಮಾಡಿ. ಅಂದ್ರೆ ನಮ್ಮದು ಟೆಕ್ಸ್ಟ್ ಬುಕ್ಗಳು, ಟೆಕ್ಸ್ಟ್ ಬುಕ್ ಅಲ್ಲಿ ಒಂದಿಷ್ಟು ಚಿತ್ರಗಳನ್ನ ಅಲ್ಲಿ ಇಲ್ಲಿ ಕೊಡ್ಬೋದು, ಆ ಕಲರ್ಫುಲ್ ಏನ್ ಆಗಿರೋದಿಲ್ಲ, ಆಯ್ತಾ? ಅದು ಒಂದು. ಏನ್ ವಿಷಯಗಳಿರುತ್ತೆ? Maths, Kannada, English, Hindi, social science, ಇದಿಷ್ಟು ವಿಷಯಗಳಿರುತ್ತೆ, ಅರ್ಥ ಆಯ್ತಾ? ಪಾಠವನ್ನ ಸ್ಕೂಲಲ್ಲಿ ಹೇಗ್ ಮಾಡ್ತಾರೆ? ಪಾಠ ಬುಕ್ಸ್ ತೆಗಿತಾರೆ, ಓದಿಸ್ತಾರೆ, ನೋಟ್ಸ್ ಕೊಡ್ತಾರೆ, ಎಕ್ಸ್ಪ್ಲೇನ್ ಮಾಡ್ತಾರೆ, ಮತ್ತೆ ಎಕ್ಸಾಮ್ ಇಡ್ತಾರೆ, ಮತ್ತೆ ರಿಸಲ್ಟ್ ಕೊಡ್ತಾರೆ. ಕೆಲವು ಸ್ಕೂಲ್ನಲ್ಲಿ ಸ್ವಲ್ಪ ಅಂದ್ರೆ ವಿಡಿಯೋ ತೋರ್ಸೋದಾಗಿರ್ಬಹುದು, ಅಥವಾ ಸೈನ್ಸ್ ಪ್ರಾಜೆಕ್ಟ್ಗಳನ್ನ ನೀಟಾಗಿ ಅವ್ರನ್ನ ಹೊರಗ್ ಕರ್ಕೊಂಡು ಹೋಗಿ ಮಾಡ್ಸೋದಾಗಿರ್ಬೋದು, ಕೆಲವು ಸ್ಕೂಲಲ್ಲಿ ಇದೆ. ಆಲ್ಮೋಸ್ಟ್ ಹಂಡ್ರೆಡ್ ಅಲ್ಲಿ ನೈಂಟಿ ಪರ್ಸೆಂಟ್ ಸ್ಕೂಲಲ್ಲಿ ಇಂಥ ಎಫರ್ಟ್ ಅನ್ನ ಹಾಕೋದಿಲ್ಲ. ಪಾಠ ಮಾಡು, ನೋಟ್ಸ್ ಕೊಡು, ಮತ್ತೆ ಎಕ್ಸಾಮ್ ಕೂತ್ಕೋ, ಪಾಠ ಮಾಡು. ಅದು ಏನಾಗಿದೆ ಅಂದ್ರೆ ಮಕ್ಕಳಿಗೆ ಅದರಲ್ಲಿ ಒಂದು ಆ ಕುತೂಹಲ ತರಿಸುವಂತದ್ದು, ಒಂಥರ ಜೋಶ್ ಬರುವಂತದ್ದು, ಅಥವಾ ಏ ನಾಳೆ ಏನಾಗುತ್ತೆ, ನಾಳೆ ಏನ್ ಪಾಠ ಮಾಡ್ತಾರೆ, ಆ ಕಲರ್ಫುಲ್ ಅನ್ನೋದು ನಮ್ಮ education ಸಿಸ್ಟಮ್ ಅಲ್ಲಿ ಇಲ್ಲ. ಸೊ ಹಾಗಾಗಿ ಕೂಡ ಇದು ಆಸಕ್ತಿಯನ್ನ ಕುಗ್ಗಿಸುವಲ್ಲಿ ಕಾರಣ ಆಗಿದೆ. ಬಟ್ ಏನು ಮಾಡೋದಕ್ಕಾಗಲ್ಲ, ಸೊಸೈಟಿ ಇರೋದ್ ಹಾಗೆ, ನಮ್ಮ education ಸಿಸ್ಟಮ್ ಇರೋದ್ ಹಾಗೆ, ಅದನ್ನ ಬ್ಲೇಮ್ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಆದ್ರೆ ನಮ್ಮ ಮಕ್ಳಿಗೆ ನಾವು ಮನೇಲಿ ಏನ್ ಮಾಡಬಹುದು, ಮನೇಲಿ ಹೇಗ್ ಕಲಿಸ್ಬಹುದು, ಸ್ಕೂಲಿನ ಬಿಡೋಣ. school ಟೀಚರ್ ನಮ್ಮಲ್ಲಿ ನಾವು ಅವ್ರನ್ನ ಅಪಾಯಿಂಟ್ ಮಾಡೋದಕ್ಕಾಗೋದಿಲ್ಲ, ಟೆಕ್ಸ್ಟ್ ಬುಕ್ ನಾವು ಹೊಸದ್ ಮಾಡೋದಕ್ಕಾಗೋದಿಲ್ಲ, ಎಲ್ಲದಕ್ಕೂ ವಿಡಿಯೋ ತೋರಿಸಿ, ಆಡಿಯೋ ನಾಟಕಗಳ ಮೂಲಕ ಮಾಡಿಸಿ, ಹಾಗ್ ಮಾಡ್ಸಿ ಹೀಗ್ ಮಾಡ್ಸಿ ಅಂತ ನಾವು school ಡಿಮ್ಯಾಂಡ್ ಮಾಡ್ ಮಾಡಬಹುದು. ಬಟ್ ಅವ್ರು ಅದನ್ನ ತಗೊಳೋದಿಲ್ಲ. ಯಾಕಂದ್ರೆ ಅವ್ರಿಗೇನ್ ಬೇಕು, ಅದೊಂದು education ಅನ್ನೋದು ಒಂದು ಬಿಸ್ನೆಸ್ ತರ ಆಗಿದೆ. ಸೊ ಹಾಗಾಗಿ ನಾವು ಅದನ್ನ ಎಷ್ಟು ಬ್ಲೇಮ್ ಮಾಡಿದ್ರು ಏನು ಪ್ರಯೋಜನ ಇಲ್ಲ. ಪೇರೆಂಟ್ಸ್ ಆಗಿ ನಾವೇನ್ ಮಾಡಬಹುದು ಅನ್ನೋದು ಇವಾಗ ನೋಡೋಣ. ಮೊದ್ಲಿಗೆ ನೀವು ಅವರ ಅವರ ಆಸಕ್ತಿಯನ್ನ ಕೆರಳಿಸೋ ರೀತಿ ಒಂದ್ ಎಕ್ಸಾಂಪಲ್ ಕೊಡ್ತೀನಿ. ಈಗ ಅವರ ಪುಸ್ತಕವನ್ನ ತೆಗಿತೀರಾ, ಅವರ ಪುಸ್ತಕವನ್ನ ತೆಗೆದು ಹೇಳ್ತೀರಾ, ಓದ್ಬಾ, ಓದು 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 ಅಂತೀರಾ. ಸೊ ಇದು ವರ್ಕ್ ಔಟ್ ಆಗಲ್ಲ. ಓದು ಓದು ಅಂತ ಹೇಳೋದಲ್ಲ, ನೀವೇನ್ ಮಾಡ್ಬೇಕು, ಬುಕ್ಕನ್ನ ತೆಗಿಬೇಕು. ಎಲ್ಲಿಂದ ಶುರು ಮಾಡ್ಬೇಕು ಗೊತ್ತಾ? ಸಣ್ಣ ಹುಡ್ಗ ಇದ್ರೆ, ಸಣ್ಣ ಮಕ್ಳಿಗೆ ಇದ್ರೆ ಕತೆ ಪುಸ್ತಕದಿಂದ ಶುರು ಮಾಡಿ. ನೀವ್ ನಗ್ಬಹುದು, ಏನ್ ಮೇಡಮ್ marks ತೆಗ್ಸೋ ಬಗ್ಗೆ ಹೇಳಿ ಅಂದ್ರೆ ಕತೆ ಪುಸ್ತಕ ಹೇಳ್ತೀರಲ್ಲ ಅಂತ. ನಿಜ, ಈಗ ಹೇಗೂ ಎರಡ್ ತಿಂಗಳು ರಜಾ ಇರುತ್ತೆ, ಯಾವ್ದು school ಮುಗಿಯತ್ತೆ, ಎಕ್ಸಾಮ್ ಇದು ಈ ವರ್ಷದ್ ಬಿಟ್ಬಿಡಿ, ನೆಕ್ಸ್ಟ್ ವರ್ಷಕ್ಕೆ ಇವನ್ನೆಲ್ಲ ಚೇಂಜ್ ಮಾಡಿ ನೋಡಿ.
ಆ, ಕತೆ ಪುಸ್ತಕಗಳನ್ನ ತೆಗೀರಿ. ಯಾವ ಭಾಷೆಲಾಗಿರ್ಬೋದು, ನಿಮ್ ತೆಲುಗಾದ್ರೆ ತೆಲುಗು, ಕನ್ನಡ, ಹಿಂದಿ, ನಿಮ್ಗೆ ಯಾವ ಭಾಷೆ ಗೊತ್ತಿದ್ಯೋ ಆ ಭಾಷೆಯ ಕತೆ ಪುಸ್ತಕ ತೆಗೀರಿ. ನೀವೇ ಓದ್ತಾ ಹೋಗಿ. ಹೇಗಿರ್ಬೇಕು ಅಂದ್ರೆ ನಿಮ್ ಓದು, ಅವನು ಎಲ್ಲೋ ಆಟ ಆಡ್ತಿದ್ರು ನಿಮ್ ಓದೋದನ್ನ ಕೇಳಿ ನಿಮ್ಮ ವಾಯ್ಸ್ ಮಾಡ್ಯುಲೇಷನ್ ಅಂತಾರಲ್ಲ, ಏರಿಳಿತ, ವಾಹ್ ಎಂತ ಕತೆ ಅಮ್ಮ ಓದ್ತಿದ್ದಾರೆ ಅಂತ ಹುಡುಗ ಓದ್ ಹತ್ರ ಬಂದು, ಹುಡುಗಿ ಹತ್ರ ಬಂದು, ಅಮ್ಮ ಏನ್ ಕತೆ ಅದು, ಏನ್ ಹೇಳ್ತಿದ್ಯಾ ಅಂತ ಕೂತ್ಕೋಬೇಕು. ಆ ತರ ಮಾಡ್ತೀರಾ? ಹ ಆಗತ್ತೆ ನೋಡಿ. ನೀವೇ ಅದಕ್ಕೆ ಹಾವ ಭಾವ ವಾಯ್ಸ್ ಮಾಡ್ಯುಲೇಷನ್ ಎಲ್ಲ ಮಾಡಿ ಕತೆನ ಹೇಳ್ತಾ ಹೋಗಿ, ಓದ್ತಾ ಹೋಗಿ. ಹತ್ರ ಬರ್ತಾರೆ, ಕೂತ್ಕೊಂತಾರೆ. ಆಮೇಲೆ ನಿಧಾನಕ್ಕೆ ಆ ಬುಕ್ ಅನ್ನ ಅವನ ಕೈಗೆ ಇಡಿ. ನೀವು ಮೊದಲು ನಾಲ್ಕು ಲೈನ್ ಓದಿ ಆದ್ಮೇಲೆ ಆ ಪುಸ್ತಕವನ್ನ ಆ ಹುಡುಗನ ಕೈಗೆ ಇಡಿ. ಹೇಳ್ತಾ ಹೋಗಿ, ನೋಡಿ ಹೀಗಿದೆ ಹೀಗಿದೆ ಎಂತ ಅಂದ್ರೆ ಆ ಮಗುವನ್ನ ಇಮ್ಯಾಜಿನೇಷನ್ ಕರ್ಕೊಂಡು ಹೋಗ್ಬೇಕು ನಮ್ಗೆ. ಆ ಕೆಪ್ ಆ ಒಂದು ಹ್ಮ್ ಪ್ರಯತ್ನ ನಮ್ಮಿಂದಲೇ ಆಗ್ಬೇಕು. ಅದನ್ನ ನಾವು ಕಲಿಬೇಕು. ಆ ಸ್ಕಿಲ್ ಅನ್ನ ನಾವು ಕಲ್ತ್ಕೊಂಡು ಆ, ಹೇಳ್ಕೊಡ್ತಾ ಬಂದಾಗ ಸಣ್ಣದಾಗಿ ಕತೆ ಪುಸ್ತಕವನ್ನ ಹಿಡಿದಂತ ಮಕ್ಕಳು ಕ್ರಮೇಣ ಓದಿಗೂ ಕೂಡ ಹತ್ರ ಆಗ್ತಾರೆ. ಮೊದ್ಲು ಅವರ ಇಷ್ಟದ ಸಬ್ಜೆಕ್ಟ್, ಅವರ ಹ್ಮ್ ಇಂಟ್ರೆಸ್ಟ್ ಬರುತ್ತಲ್ಲ, ಯಾರಿಗೂ ಕತೆ ಇಷ್ಟ ಇಷ್ಟ ಇಲ್ಲ ಹೇಳಿ? ಸಣ್ಣವರಿಂದ ದೊಡ್ಡವರವರೆಗೂ ಕೂಡ ಕತೆ ಅಂದ್ರೆ ಹೀಗೆ ಕುತ್ಕೊಂಡ್ ಕೇಳ್ತಾರೆ. ಕತೆಯಿಂದ ಶುರು ಮಾಡಬಹುದು. ಹಾಗೆ ಒಂದ್ ನಾಲ್ಕ್ ಲೈನ್ ಓದ್ಬೋದು. ತೆಗ್ ಬಿಸಾಕ್ ಹೋಗ್ತಾರೆ, ಒಂದೇ ದಿವಸ ಬುಕ್ನೆಲ್ಲ ಓದ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೇಡಿ. ಒಂದ್ ಎರಡ್ ಲೈನ್ ಓದ್ತಾರೆ, ಏ ಬೋರಿಂಗ್ ಅಂತ ಇಟ್ಬಿಡ್ತಾರೆ. ಮತ್ತೆ ನೀವು ಆ ಪ್ರಯತ್ನವನ್ನ ನಿಲ್ಲಿಸಬಾರ್ದು, ಮತ್ತೆ ಹಿಡ್ಕೋಬೇಕು. ನಾಳೆ ಮತ್ತೊಂದ್ ಹೊಸತನದೇನೋ ಮಾಡಿ. ಒಂದೇ ತರ ಮಾಡ್ರೆ ಅವ್ರಿಗೂ ಬೋರ್ ಆಗತ್ತೆ. ಟೆಕ್ನಿಕ್ ಚೇಂಜ್ ಮಾಡಿ, ನಿಮ್ಮ ತಲೆಯನ್ನು ಉಪಯೋಗಿಸಿ ಯಾವ ತರ ಮಾಡಬಹುದು ಅಂತ. ಸೊ ಈ ತರ ಮಾಡ್ತಾ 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 ನಾಲ್ಕು ಲೈನ್ ಓದೋರು ಹತ್ ಲೈನಿಗೆ ಬರ್ತಾರೆ. ಆಮೇಲೆ ಅದು ಕ್ರಮೇಣ ಅಭ್ಯಾಸ ಆಗತ್ತೆ. ಆದ್ರೆ ಇದ್ರಲ್ಲಿ ಮೇನ್ ಬೇಕಾಗೋದು ನಮ್ಗೆ ತಾಳ್ಮೆ. ಒಂದು ದಿನಕ್ಕಾಗಲ್ಲ, ಒಂದು ಮಂತಿಗಾಗಲ್ಲ, ತಗೊಳ್ಬಹುದು ಟೈಮ್. ಸಿಕ್ಸ್ ಮಂತ್ ತಗೋಬಹುದು, ಒನ್ ಇಯರ್ ತಗೋಬಹುದು. ದಿನ ಪ್ರತಿ ನೀವು ಈ ಪ್ರಯತ್ನವನ್ನ ಮಾಡಿದ್ರೆ ಖಂಡಿತ ಸಾಧ್ಯ. ಹಾಗೆ ಡ್ರಾಯಿಂಗ್ ಮಾಡೋದಾಗಿರ್ಬೋದು, ಕಲರಿಂಗ್ ಮೂಲಕ ಅವ್ರನ್ನ ಮೊದ್ಲು ಅಟ್ರಾಕ್ಟ್ ಮಾಡಿ, ಓಕೆ, ಆಮೇಲೆ ಪುಸ್ತಕದ ಕಡೆ ಹೊರಳೋ ತರ ಮಾಡಬಹುದು. ಈಗ ನಾನೇ ಕೇಳ್ತೀನಿ, ಭಗವದ್ಗೀತೆ ತುಂಬಾ ಒಳ್ಳೇದು ಓದಿ, ಕುರಾನ್ ಒಳ್ಳೇದು, ಬೈಬಲ್ ಒಳ್ಳೇದು, ಮನ್ಸಿಗೆ ಖುಷಿ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ ಅಂತ ಎಲ್ರಿಗೂ ಗೊತ್ತು. ವ್ಯಾಯಾಮ ಮಾಡೋದ್ರಿಂದ, ಧ್ಯಾನ ಮಾಡೋದ್ರಿಂದ ಫಿಸಿಕಲಿ ಅಂಡ್ ಮೆಂಟಲಿ ನಾವು ತುಂಬಾ ಸ್ಟ್ರಾಂಗ್ ಆಗ್ತೀವಿ ಅನ್ನೋದು ಎಲ್ರಿಗೂ ಗೊತ್ತು. ನಾವೇ ಹೇಳೋಣ, ಎಷ್ಟ್ ಜನ ಮಾಡ್ತೀವಿ? ಒಳ್ಳೇದು ಅಂತ ಗೊತ್ತು, ಆದ್ರೆ ನಾವು ದಿನಂಪ್ರತಿ ಮಾಡ್ತೀವ? ನಮ್ಮಲ್ಲೇ ಈ ತರ ಸೋಂಬೇರಿತನ ಇರುವಾಗ ಒಂದೇ ಪುಸ್ತಕವನ್ನ ವರ್ಷಂ ಪೂರ್ತಿ ಅವ್ರಿಗೆ ಓದು ಅಂದಾಗ ಆ ಆಸಕ್ತಿ ಕೆರಳಿಸಿ ಅವ್ರು ಓದೋದು ಖಂಡಿತ ಸಾಧ್ಯ ಇಲ್ಲ. ನಾವು ಮಾಡಿ ತೋರಿಸ್ಬೇಕು. ದಿನಂಪ್ರತಿ ನಾವು ಪೇಪರ್ ಹಿಡಿಬೇಕು, ನಾವು ಒಂದು ಬುಕ್ ಅನ್ನು ಇಟ್ಕೊಂಡು ಕೂತ್ಕೋಬೇಕು, ಅವರು ಹತ್ರ ಬರ್ತಾರೆ. ಅದೇ ಹೇಳ್ತಾರಲ್ಲ, ಆ, ಹೇಳೋದಕ್ಕಿಂತ ನೋಡಿ ಕಲಿಯೋದೇ ಜಾಸ್ತಿ ಇರುತ್ತೆ. ಹೇಳಿದ್ದು ಮರ್ತ್ ಹೋಗ್ಬಿಡುತ್ತೆ, ನೋಡಿದ್ದು ಮರೆಯೋದಿಲ್ಲ. ನಾವು ದಿನಂಪ್ರತಿ ಆ ಪ್ರಯತ್ನವನ್ನ ಮಾಡಿದಾಗ ನಮ್ಮ ಮಕ್ಕಳು ಹತ್ರ ಬಂದು ಆ ಪುಸ್ತಕಕ್ಕೆ ಹತ್ರ ಆಗ್ತಾರೆ. ಇದು ಮೊದಲನೇ ಪ್ರಯತ್ನ.
ಹೆಚ್ಚಿನವ್ರು ಕೇಳ್ಬೋದು, ಮೇಡಮ್ ನಾವು ವರ್ಕಿಂಗು, ಎಲ್ ಟೈಮ್ ಇರುತ್ತೆ ಓದೋದು ಮಾಡೋದು ಅಂತ. ಆದ್ರೆ ಈ ಎಕ್ಸ್ಕ್ಯೂಸ್ ಅನ್ನ ನಾನು ಒಪ್ಕೊಳ್ಳೋದಿಲ್ಲ. ಯಾಕೆ ಅಂತಂದ್ರೆ ನಾವು ದುಡಿಯೋದು ನಮ್ಮ ಮಕ್ಳು ಚೆನ್ನಾಗಿರ್ಲಿ, ಅವರ ಭವಿಷ್ಯ ಚೆನ್ನಾಗಿರ್ಲಿ ಅಂತ ಹೇಳಿ ದುಡಿತೀವಿ. ಆದ್ರೆ ಅವರಿಗೋಸ್ಕರ ಒಂದಿಷ್ಟು ಸಮಯವನ್ನ ಕೊಡೋದಕ್ಕೆ ನಮ್ಗೆ ಕಷ್ಟ ಆಗತ್ತೆ ಅಂತಂದ್ರೆ ಎಲ್ಲವೂ ನನ್ನ ಪ್ರಕಾರ ವ್ಯರ್ಥ. ಹಾಗಾಗಿ ಸಮಯವಿಲ್ಲವಂದ್ರೂನು ಅವ್ರಿಗೋಸ್ಕರ ಸಮಯ ಮಾಡ್ಕೋಬೇಕಾಗತ್ತೆ. ಅದೇ ನಾವು ಅವ್ರಿಗೆ ಕೊಡುವಂತ ಒಂದು ದೊಡ್ಡ ಗಿಫ್ಟ್ ಆಗಿರುತ್ತೆ. ಇದು ಒಂದು ಮೆಥಡ್. ಸೆಕೆಂಡ್ ಮೆಥಡ್ ಯಾವ್ದು ಅಂತ ನೋಡೋಣ. ಈಗ ಇವೆಲ್ಲ ಚಿಕ್ಕ ಮಕ್ಳ ಆ ಫೀಲ್ಡಿಗೆ ಇಳಿದು ಮಾಡುವಂತದ್ದಾಯ್ತು. ಇನ್ನು ಸ್ವಲ್ಪ ದೊಡ್ಡ ಮಕ್ಳು ಅಂತಂದ್ರೆ ದೊಡ್ಡ ಮಕ್ಳು ಕೂಡ ಅಷ್ಟೇನೆ. ಹಾಗೆ ಆ ನಿಮ್ ನನ್ನ ಎಕ್ಸಾಂಪಲ್ ಕೊಡ್ತೀನಿ. ನನ್ನ ಮಗ್ಳಿಗೆ ನಾನು ಒಂದನೇ ಕ್ಲಾ L K G and U K G ಆವಾಗ ಸ್ವಲ್ಪ ಗೈಡ್ ಮಾಡಿದೀನಿ ಬಿಟ್ರೆ ಅಲ್ಲಿಂದ ನಾನು ಅವ್ಳ ಹಿಂದೆ ಕೂತ್ಕೊಳಕ್ ಹೋಗಿಲ್ಲ. ನೀನ್ ಹೋಮ್ವರ್ಕ್ ಮಾಡ್ತೀಯಾ, ಟ್ಯೂಷನ್ ಅಂತೂ ಮಾತೇ ಇಲ್ಲ, ನಾನು ಕಳ್ಸೋದು ಇಲ್ಲ ಕಳ್ಸೂ ಇಲ್ಲ. So L K G U K G ಅವಳ ಬೆನ್ ಹಿಂದೆ ನಿಂತಿದ್ದೆ, ಸ್ವಲ್ಪ ಹೇಳ್ಕೊಡೋದಾಗಿರ್ಬೋದು ಮಾಡೋದಾಗಿರ್ಬೋದು. ಅವತ್ತಿಂದ ಒಂದನೇ ಕ್ಲಾಸಿಂದ ಅವಳು ಇಂಡಿಪೆಂಡೆಂಟ್, ಅವಳೇ ಬರ್ಬೇಕು, ಅವಳ ಹೋಮ್ವರ್ಕ್ ಅನ್ನ ಅವಳೇ ನೋಡ್ಬೇಕು, ಏನ್ ಬರೆಯಕ್ ಕೊಟ್ಟಿದ್ದಾರೆ ಏನ್ ಬರೆಯಕ್ ಕೊಟ್ಟಿಲ್ಲ ಎಲ್ಲ ರೆಸ್ಪಾನ್ಸಿಬಿಲಿಟಿನ ಅವರೇ ತಗೋಬೇಕು. ಯಾಕಂತ ಹೇಳಿದ್ರೆ ನಾವು ಪ್ರತಿ ಕ್ಷಣ ಅವ್ರ ಹಿಂದೆ ಬಿದ್ರೆ ಅವ್ರು ಲೇಸಿ ಆಗ್ತಾರೆ. ಏ ಅಮ್ಮ ನೋಡ್ತಾಳ್ ಬಿಡು, ಅಮ್ಮ ಹೋಮ್ವರ್ಕ್ ಯಾವ್ದಿದೆ ಅಂತ ಮಾಡಿಸ್ತಾಳೆ, ಟ್ಯೂಷನ್ ಅಲ್ಲಿ ಮಾಡಿಸ್ತಾರೆ. ಸೊ ಹೀಗೆ ಅವರ ಒಂದು ಕ್ರಿಯೇಟಿವಿಟಿ ಹಾಳಾಗತ್ತೆ. ಸೊ ಹಾಗಾಗಿ ನಾನು ಇಂಡಿಪೆಂಡೆಂಟ್ ಆಗಿ ಅವರು ಬೆಳೆಯೋದನ್ನ ಕಲ್ಸ್ಕೊಟ್ಟಿದ್ದೀನಿ. ಹಾಗೆಯೇ ಪುಸ್ತಕವನ್ನ ಓದೋದು ಕೂಡ ಈಗ ನೀವು ಕೇಳ್ಬಹುದು, ಮೇಡಮ್ ನೀವು ಅಷ್ಟು ಓದ್ತೀರಾ? ಖಂಡಿತ. ನಾನು ಇಷ್ಟು ವಿಡಿಯೋ ಮಾಡಿ ಹೇಳ್ತಿದ್ದೀನಿ ಅಂತಂದ್ರೆ ನಮ್ಮನೆಯಲ್ಲಿರುವ ನಾನು ನನ್ನ ಒಂದು ಅಮೌಂಟ್, ನಾನು ಗಳಿಸಿರುವಂತ ಅಮೌಂಟ್ ಅಲ್ಲಿ ಒಂದಿಷ್ಟು ಅಮೌಂಟ್ ಅನ್ನ ನಾನು ಬುಕ್ ಪರ್ಚೇಸಿಂಗ್ ಅಂದ್ರೆ ಬುಕ್ಗಳನ್ನ ತಗೊಂತಾ ಇರ್ತೀನಿ. ನಮ್ಮನೇಲಿ ನ್ಯೂಸ್ ಪೇಪರ್ ಅಂತೂ ಬಂದೇ ಬರುತ್ತೆ. ನಾವು ಎಷ್ಟು ವಯಸ್ಸು ವರ್ಷದಿಂದ ನ್ಯೂಸ್ ಪೇಪರ್ ಮಿಸ್ ಮಾಡೋದೇ ಇಲ್ಲ. ನೀವ್ ಕೇಳ್ಬೋದು ಇವಾಗ ಡಿಜಿಟಲ್ ಎಲ್ಲವೂ ಮೊಬೈಲ್ ಎಲ್ಲ ಸಿಗುತ್ತೆ, ಆದ್ರೆ ಆ ಪೇಪರ್ ಅನ್ನ ಹಿಡಿದು ಬೆಳಿಗ್ಗೆ ಓದುವಾಗ ಇರುವ ಒಂದು ಖುಷಿ ಅದು ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಅಲ್ಲಿ ನೋಡೋದು ಬರಲ್ಲ. ನಾವು ನ್ಯೂಸ್ ಪೇಪರ್ ಓದ್ತಾ ಇದ್ದಾಗ ನನ್ ಮಗಳು ಕೂಡ ಅದನ್ನ ತೋರಿಸ್ತೀವಿ, ನೋಡು ಇವತ್ತು ಈ ವಿಷಯ ಬಂದಿದೆ, ಇವತ್ತಿದು ಹೊಸದೊಂದೇನೋ ನೋಡಿ ಕಂಡುಹಿಡಿದಿದ್ದಾರೆ ಅಥವಾ ಈ ತರ ಪ್ರಾಬ್ಲಮ್ ಆಗಿದೆ ಹೇಳಿದಾಗ ಅವ್ರಿಗೆ ದಿನದಲ್ಲಿ ಏನ್ ಆಗ್ತಿದೆ, ಪ್ರಪಂಚದಲ್ಲಿ ಏನ್ ನಡೀತಿದೆ ಅನ್ನೋ ಒಂದು ಜನರಲ್ ನಾಲೆಜ್ ಅವ್ರಿಗೆ ಬೆಳೆಯುತ್ತೆ. ಅವಾಗ ಕ್ರಮೇಣ ಅವರು ಪೇಪರ್ ಅನ್ನ ಓದೋದಕ್ಕೆ ಶುರು ಮಾಡ್ತಾರೆ. ಮೊದ್ಲು ನಾವು ಮಾಡ್ಬೇಕು, ನಮ್ಮನ್ನ ನೋಡಿ ಅವ್ರು ಕಲಿತಾರೆ. ಹಾಗೆ ನನ್ನ ಪುಸ್ತಕಗಳ ಸಂಗ್ರಹ ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ಎಂತೆಂತ ಒಳ್ಳೆ ಪುಸ್ತಕಗಳನ್ನ ನೀವು ಕೂಡ ಓದ್ಬೋದು. ಆ ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು, ಮಕ್ಳು ಮಾಡುವಂತ ತಪ್ಪುಗಳನ್ನ ಹೇಗ್ ಸರಿ ಮಾಡ್ಬೋದು, ಮಕ್ಳಿಗೆ ಸಂಬಂಧಪಟ್ಟಂತ ಪುಸ್ತಕಗಳು, ಸೈಕಾಲಜಿ ಮನಃಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪುಸ್ತಕಗಳು, ಕತೆಗಳು, ಕಾದಂಬರಿಗಳು. ಅಷ್ಟೇ ಅಲ್ಲ, ನನ್ನ ಮಗಳ ಬುಕ್ ಕಲೆಕ್ಷನ್ ಕೂಡ ನಿಮ್ಗೆ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಬುಕ್ಸ್ ಓದ್ಬಿಟ್ಟಿದ್ದಾರೆ. ಸುಧಾಮೂರ್ತಿ ಮೇಡಮ್ ಅವರ ಬುಕ್ಸ್ ಇರಬಹುದು, ಹ್ಯಾರಿ ಪಾಟರ್, ತುಂಬಾ ಬುಕ್ಸ್ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪುಸ್ತಕಗಳನ್ನ ನಿಮ್ಗೆ ತೋರಿಸ್ತೀನಿ. ನೀವು ಕೂಡ ಈಗ ಸಮ್ಮರ್ ಅಲ್ಲಿ ಮಕ್ಳನ್ನ ಸ್ಟೋರಿ ಬುಕ್ಸ್ ಓದಿಸೋ ಮೂಲಕ, ಹಾಗನ್ಬಿಟ್ಟು ನೀವು ಕೇಳ್ಬೋದು, ಮೇಡಮ್ ಅದನ್ನೇ ಎಲ್ಲರೂ ಅಭ್ಯಾಸ ಮಾಡ್ಕೊಂಡ್ರೆ ಹೇಗಂತ. ಇಲ್ಲ, ಅತಿ ಆದ್ರೆ ಅಮೃತನ ವಿಷ. ಆ ಆದ್ರೆ.
ಅದಕ್ಕೊಂದು ಟೈಮ್ ಇಡ್ಬೇಕು. ನಾ ಹೇಳಲ್ಲ, time management is very important. ಅಂದ್ರೆ ಓದೋದಕ್ ಟೈಮು, ಆಟ ಆಡೋದಕ್ ಟೈಮು, ಅವರ ಟಿವಿ ನೋಡೋದಕ್ ಟೈಮು ಎಲ್ಲ ಕೊಟ್ಟಾಗ ಮಕ್ಳು ಖಂಡಿತ ಅದನ್ನ ಫಾಲೋ ಮಾಡೇ ಮಾಡ್ತಾರೆ. ನಾವು ಸರಿ ಇರ್ಬೇಕು. ನಾವು ಆ ಬೆಳಿಗ್ಗೆ ಎದ್ರೆ ಮಕ್ಳು ಹೇಳ್ತಾರೆ, ನಾವು ಪುಸ್ತಕ ಓದ್ರೆ ಮಕ್ಳು ಓದ್ತಾರೆ, ನಾವು ಟಿವಿ ನೋಡ್ತಾ ಇದ್ರೆ ಮಕ್ಳು ಅದನ್ನೇ ಮಾಡ್ತಾರೆ, ನಾವು ಮೊಬೈಲ್ ನೋಡ್ಬೇಡ ಅಂತ ಹೇಳ್ಬಿಟ್ಟು ನಾವು ನೋಡ್ತಾ ಕೂತ್ಕೊಂಡ್ರೆ ಅವರು ಕೂಡ ಅದನ್ನೇ ಮಾಡ್ತಾರೆ, ನೆನ್ಪಿರ್ಲಿ. ಸೊ ಇದಿಷ್ಟು ಓದೋದ್ರ ಬಗ್ಗೆ ಆಯ್ತು. ಈಗ ಇನ್ನೇನ್ ಮಾಡ್ಬೋದು? ಸ್ವಲ್ಪ ದೊಡ್ಡ ಮಕ್ಳು ಅಂತಂದ್ರೆ ಅವ್ರಿಗೆ ಅರ್ಥ ಆಗತ್ತೆ, ಅವ್ರಿಗೆ ಹೇಳಿ ತೋರಿಸಿ, ಹೊರಗ್ ಕರ್ಕೊಂಡ್ ಹೋಗಿ. ಮಾಲ್ ಅಂಡ್ ಹೋಟೆಲ್ಸ್ ಅಲ್ಲ, ಹೊರಗ್ ಕರ್ಕೊಂಡ್ ಹೋಗೋದಂದ್ರೆ ಹೊರ ಜಗತ್ತಿನ ಪರಿಚಯ ಮಾಡಿಸಿ. ದೊಡ್ಡ ಮಕ್ಳಾದ್ರೆ ಈಗ ಫಿಫ್ತ್ ಸಿಕ್ಸ್ತ್ ಈ ಈ ಅದಕ್ಕಿಂತ ಹೆಚ್ಚಿನ ಮಕ್ಳಿಗೆಲ್ಲವೂ ಅರ್ಥ ಆಗುತ್ತೆ. ಆ ತೋರಿಸಿ, ರೋಡಲ್ಲಿ ತರಕಾರಿ ಮಾರ್ತಿರೋರ ಕಷ್ಟ, ಹೋಟೆಲ್ ಅಲ್ಲಿ ಕೆಲಸ ಮಾಡೋರ ಕಷ್ಟ, ಅವ್ರು ಯಾಕೆ ಈ ಸ್ಥಿತಿಯಲ್ಲಿದ್ದಾರೆ, ಅವರಿಗೆ ಯಾಕೆ ಲಕ್ಸುರಿ ಲೈಫ್ ಇಲ್ಲ ಅನ್ನೋದನ್ನ ಅವ್ರಿಗೆ ನಿಧಾನಕ್ಕೆ ಮನವರಿಕೆ ಮಾಡಿ. ಒಂದೇ ದಿನ ಲೆಕ್ಚರರ್ ಕೊಡೋದಕ್ಕಾಗೋದಿಲ್ಲ, ಸ್ಟೆಪ್ ಅವ್ರಿಗೆ ಹೇಳಿ. ಯಾಕೆ ಅಂದ್ರೆ ಅವರು ಶಿಕ್ಷಣವನ್ನ ಪಡೆದಿಲ್ಲ, ಸೊ ಹಾಗಾಗಿ ಅವ್ರು ಈ ಇಷ್ಟೊಂದು ಕಷ್ಟದ ಜೀವನವನ್ನ ನಡೆಸ್ಬೇಕು, ದಿನಂಪ್ರತಿ ಬೆವರು ಸುರಿಸ್ಬೇಕು, ಶ್ರಮ ಪಡ್ಬೇಕು. ಸೊ ಈ ಲೈಫು ನೀನ್ ಚಾಯ್ಸ್ ಮಾಡ್ಕೊಳ್ಳೋದಾದ್ರೆ ಏನು ಸಮಸ್ಯೆ ಇಲ್ಲ ಅಂತ ಹೇಳಿ. ಹಾಗೆಯೇ ತುಂಬಾ ಒಂದು ಆ ಲಕ್ಸುರಿ ಕಾರಲ್ಲಿ ಹೋಗುವವ್ರನ್ನ ತೋರಿಸಿ, ದೊಡ್ಡ ದೊಡ್ಡ ಮನೆಗಳಿರುತ್ತಲ್ಲ ಅಂತವ್ರ ಮನೆ ಮುಂದೆ ನಿಲ್ ಹೋಗ್ತಾ ತೋರಿಸಿ, ಇವ್ರಿಗೆ ಹೇಗ್ ಸಾಧ್ಯ ಆಯ್ತು? ಎಲ್ಲವೂ education. Education ಅನ್ನೋದು, ವಿದ್ಯೆ ಅನ್ನೋದನ್ನ ಒಂದಿದ್ರೆ ಇಂತಹ ಒಂದು ಆ ಹೇಳ್ತಾರಲ್ಲ, ಇಷ್ಟಪಟ್ಟದ ಜೀವನವನ್ನ ನಡೆಸಬಹುದು, ಫಾರಿನ್ ಟ್ರಿಪ್ ಹೋಗ್ಬೋದು, ಇಡೀ ಪ್ರಪಂಚ ಸುತ್ತಬಹುದು, ನಮ್ಮ ಕನಸುಗಳನ್ನ ನನಸ್ ಮಾಡ್ಕೋಬಹುದು ಅನ್ನೋದನ್ನ ಅವರಿಗೆ ದಿನಂಪ್ರತಿ ತಲೆ ತುಂಬ್ತಾ ಇರಿ. ಸೊ ಆವಾಗ ಅವರಿಗೆ ಸ್ವಲ್ಪ ಬರುತ್ತೆ. ಅಷ್ಟಕ್ಕೂ ಮೀರಿ ಅವರು ಪರವಾಗಿಲ್ಲ ನನ್ನ ಲೈಫು, ನಾನು ಹೆಂಗೆ ಕಷ್ಟ ಕಳೆಯ ಕಳ್ದೆ ಬಿಡ್ತೀನಿ ಅಂತಂದ್ರೆ ತೀರಾ ನಾವು ಏನು ಮಾಡೋದಕ್ಕಾಗಲ್ಲ. ಆದ್ರೆ ನಮ್ಮ ಪ್ರಯತ್ನ ಮಾತ್ರ ನಾವು ಮಾಡೋದನ್ನ ನಿಲ್ಲಿಸಬಾರ್ದು. ಓಕೆ, ಈ ಎಲ್ಲಾ ಪ್ರಯತ್ನಗಳನ್ನ ನಾವು ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ನಾವು ಮೊದ್ಲು ಕಲ್ತ್ಕೋಬೇಕು, ನಾವು ಅಪ್ಡೇಟ್ ಆಗ್ಬೇಕು, ನಾವು ಸರಿದಾರಿಯಲ್ಲಿದ್ರೆ ನಮ್ಮ ಮಕ್ಳನ್ನ ಖಂಡಿತ ದರ್ಕೋಬಹುದು. ಹಾಗೆ ಇವೆಲ್ಲವೂ ಆಯ್ತು, ನಾವೆಲ್ಲ ಹೇಳಿದ್ವಿ. ಆದ್ರೂ ನಮ್ಮ ಮಕ್ಳು ಆ, ಓದಿದ್ದನ್ನ ನೆನ್ಪಿಟ್ಕೊಳಕ್ ಆಗ್ತಾ ಇಲ್ಲ, ಪಾಪ ಪ್ರಯತ್ನ ಪಡ್ತಾರೆ. ಸರಿ, ನಾವ್ ಇದನ್ನೆಲ್ಲ ಮಾಡ್ದೆ ಮೇಡಮ್, ನೆಕ್ಸ್ಟ್ ಅವ್ರು ಓದಿದ್ಮೇಲೆ ಕೆಲವರು ಮರ್ತೋಗುತ್ತೆ ಮರ್ತೋಗುತ್ತೆ ಅಂತಾರೆ. ಬಟ್ ಇದು ಕೂಡ ಆ ಸರಿಯಾದ ಒಂದು ಆ ಏನ್ ಹೇಳ್ತಾರೆ, ರಾಂಗ್ ರಾಂಗ್ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಯಾವುದನ್ನ ನಾವು ಕಂಟಿನ್ಯೂಸ್ ಆಗಿ ಮಾಡ್ತೀವೋ, ದಿನಂಪ್ರತಿ ಮಾಡ್ತೀವೋ ಅದನ್ನ ಮರೆಯೋದಿಲ್ಲ. ಇವತ್ತು ಮಾಡಿ ಇನ್ನು ಒಂದ್ ವಾರ ಬಿಟ್ರೆ ಎಂತವ್ರು ಕೂಡ ಮರೀತಾರೆ. ಅಂದ್ರೆ ಈಗ ಒಂದ್ ಎಕ್ಸಾಂಪಲ್, school ಮನೆ, ಮಕ್ಳಿಗೆ ವರ್ಷಾನುಗಟ್ಲೆ ಒಂದೇ ಸ್ಕೂಲಿಗೆ ಹೋಗ್ತಿದ್ದಾರೆ, ಅವರು ಆ ದಾರಿಯನ್ನ ಮರಿತಾರ? ಇಲ್ಲ. ಯಾಕಂದ್ರೆ ಅವ್ರು ದಿನಾ ಓದಕ್ಕೆ ಹೋಗಿ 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 ಅವ್ರಿಗೆ ಮೆಮೊರಿಯಲ್ಲಿ ಅದು ಕೂತ್ ಬಿಟ್ಟಿದೆ. ಬ್ರಷ್ ಮಾಡೋದು ಉಲ್ಟಾ ಹೇಗೇಗೋ ಮಾಡ್ತಾರ, ಹೀಗೆ ಮಾಡ್ತಾರೆ, ಮುಖನೇ ತೊಳ್ಕೊಂತಾರೆ, ಎಲ್ಲ ದಿನ ರೊಟೀನ್ ಮಾಡಿದಾಗ ಅದು ಅಭ್ಯಾಸ ಆಗತ್ತಲ್ವಾ? ಅದಕ್ಕೆ ನಾವು ಹೇಳೋದು ಅಭ್ಯಾಸ. ದಿನ ಈಗ ಒಂದ್ ಓದಿರೋದ್ ನೆನ್ಪಿರ್ಬೇಕು ಅಂತಂದ್ರೆ ದಿನ ಪ್ರತಿ ದಿನ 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 ಅದನ್ನ ಮರುಕಳಿಸ್ತಾ ಇರ್ಬೇಕು, ರಿಪೀಟ್ ರಿಪೀಟ್ ಮಾಡ್ಬೇಕು. ಯಾವುದನ್ನ ನಾವು ರಿಪೀಟ್ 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 ಮಾಡ್ತೀವೋ ಅದು ಮೆಮೊರಿಯಲ್ಲಿ ಸ್ಟೋರ್ ಆಗತ್ತೆ. ಅದು ಯಾವತ್ತು ಅದಕ್ಕೆ ಸೇವ್ ಬಟನ್ ಒತ್ಬಿಟ್ರೆ ಅಲ್ಲೇ ಸೇವ್ ಆಗತ್ತೆ. ನಾವು ಬರೀ ಫೈಲ್ ಎಲ್ಲ ಟೈಪ್ ಮಾಡ್ಬಿಟ್ಟು ಸೇವ್ ಬಟನ್ ಒತ್ತಿಲ್ಲ ಅಂದ್ರೆ ಏನಾಗತ್ತೆ, ಎಲ್ಲ ಡಿಲೀಟ್ ಆಗತ್ತೆ. ಸೊ ಹಾಗಾಗಿ ಸ್ಟೋರ್ ಆಗ್ಬೇಕು ಅಂದ್ರೆ ನೀವು ಪ್ರತಿ ಓದಿದನ್ನ ಮತ್ತೆ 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 ರಿಪೀಟ್ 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 ಮಾಡಿದ್ರೆ ಯಾವ ನೆನಪು ಯಾವ ಮಕ್ಳಿಗೂ ಹೋಗೋದಿಲ್ಲ. ಈಗ ಒಂದ್ ಎಕ್ಸಾಂಪಲ್, ಯಾವ್ದಾದ್ರು ಒಂದ್ ಹಾಡ್ ಕೇಳ್ತಾರೆ. ಹಾಡ್ ಕೇಳಿದ ತಕ್ಷಣ ಏನ್ ಮಾಡ್ತಾರೆ, ತುಂಬಾ ಅದನ್ನ ಹೇಳೋದಕ್ ಹೋಗ್ತಾರೆ, ಕಲ್ತೆ ಬಿಡ್ತಾರೆ. ಹೇಗ್ ಸಾಧ್ಯ ಆಗುತ್ತೆ? ಅವ್ರ ಆಸಕ್ತಿ, ಅವ್ರಿಗಷ್ಟು ಮೆಮೊರಿ ಇರುತ್ತೆ. ಎಂತೆಂತ ಮೂವಿ ಸಾಂಗ್ಸ್ ಕೇಳಿ ನಿಮ್ ಮಕ್ಳನ್ನ, ಎಂತೆಂತ ಸಾಂಗ್ಸ್ ಗೊತ್ತು. ಇವಾಗಂತೂ ಬಿ ಟಿ ಎಸ್ ಅಂತೆ, ಅದಂತೆ ಇದಂತೆ ಯಾರು ಬರ್ದ್ಕೊಡೋದಿಲ್ಲ, ಯಾರು ಕೂಡ ಹೇಳ್ಕೊಟ್ಟಿರಲ್ಲ. ಆದ್ರೂ ನಿಮ್ ಮಕ್ಳ ಬಾಯಲ್ಲಿ ಹಾಡು ರಾರಾಜಿಸ್ತಾ ಇರುತ್ತೆ. ಕಾರಣ ಇಷ್ಟೇ, ಆಸಕ್ತಿ. ಆಸಕ್ತಿಯನ್ನ ಕೆರಳಿಸುವ ಪ್ರಯತ್ನ ನಾವು ಪೋಷಕರು ಮಾಡ್ಬೇಕು, ಸ್ಕೂಲ್ನವ್ರು ಮಾಡ್ಬೇಕು. ಈ ಒಂದು ವ್ಯವಸ್ಥೆ ಚೇಂಜ್ ಆದ್ರೆ ಖಂಡಿತ ಎಲ್ಲವೂ ಮಕ್ಳು ಕೂಡ ಇಂಟ್ರೆಸ್ಟಿಂಗ್ ಆಗಿ ಕಲಿತಾರ ಅನ್ಸುತ್ತೆ. ಆ ಯಾವುದು ಬರೀ ಪಾಠ ಕ್ಲಾಸ್ ರೂಮ್ ಇಂದ ಈಚೆ ಬರೋದನ್ನ ಕಲಿಬೇಕು. ಕಲಿಕೆ ನಾಲ್ಕು ಗೋಡೆ ಮಧ್ಯೆ ಆದ್ರೆ ಅಷ್ಟೊಂದ್ ಚೆನ್ನಾಗಿರೋದಿಲ್ಲ. ಏನನ್ನಾದ್ರೂ ಸ್ಕೂಲ್ನವರು ಸ್ವಲ್ಪ ಹೊರಗಡೆ ಕರ್ಕೊಂಡ್ಬಂದು ಆ ವಾತಾವರಣನ ಚೇಂಜ್ ಮಾಡೋದು ಅಥವಾ ಹೊಸ ಹೊಸ ಪ್ರಯತ್ನಗಳ್ ಮಾಡಿದಾಗ ಮಕ್ಳ ಕ್ಯೂರಿಯಾಸಿಟಿ ಖಂಡಿತ ಸಾಧ್ಯ. ಅದನ್ನ ನೀವು ಸ್ಕೂಲಲ್ಲಿ ಬೇಕಾದ್ರೆ ಮಾತಾಡಿ, ಸ್ವಲ್ಪ ಏನಾದ್ರು ಬದಲಾವಣೆ ಮಾಡಬಹುದಾ ಕೂತು ಮಾತಾಡಿದಾಗ. ಯಾಕಂದ್ರೆ ಎಲ್ಲದಕ್ಕೂನು ಗ್ಯಾರಂಟಿ ಕೊಡ್ತಾರೆ, ಆದ್ರೆ ನಮ್ಮ ಮಕ್ಕಳ education ವಿಷಯದಲ್ಲಿ ಯಾರು ಗ್ಯಾರಂಟಿ ಕೊಡೋದೇ ಇಲ್ಲ. ಪೇರೆಂಟ್ಸ್ ಗಳು ಮಾತಾಡೋದು ಕೂಡ ಸ್ಕೂಲ್ನವರು ಬಿಡೋದೇ ಇಲ್ಲ. ಇಷ್ಟ ಇದ್ರೆ ಇರಿ, ಇಲ್ಲ ಅಂದ್ರೆ ಹೋಗಿ ಅಂತಾರೆ. ಅದೊಂದು ಬೇಸರದ ಸಂಗತಿ. ಬಟ್ ನೀವು ಮನ್ಸ್ ಮಾಡಿದ್ರೆ ಖಂಡಿತ ಸಾಧ್ಯ. ಓಕೆ, ನಾನು ಒಂದು ಲಾಸ್ಟ್ ಅದೊಂದು ಅದು ಒಂದು school ಬಗ್ಗೆ ಕೇಳ್ತಾ ಇದ್ದೆ. ಎಷ್ಟು ಒಳ್ಳೆ school ಅಂತೀರಾ, ಅಲ್ಲಿ ಹೇಳ್ತಾ ಇದ್ರು ಅವರು, ನಾವು ಒಂದು ಪಾಠ, ಒಂದು ಎಕ್ಸಾಂಪಲ್ ಇವಾಗ ಸೈನ್ಸ್ ಪಾಠ ಆಗಿರ್ಬೋದು, ಸೋಷಿಯಲ್ ಪಾಠ ಆದ್ಮೇಲೆ ಆ ಇಡೀ ಪಾಠ ಮುಗಿಸಿ ಆದ್ಮೇಲೆ ಏನ್ ಮಾಡ್ತೀವಿ, ಅವರಿಗೆ ಅದನ್ನ ಒಂದು ವಿಡಿಯೋ ಮೂಲಕ ಆ ಒಂದು ಪಿಕ್ಚರೈಸ್ ಮಾಡೋದು ಅಂತಾರಲ್ಲ, ಅದನ್ನ ತೋರಿಸ್ತೀವಿ. ನಾವು ಮಾಡಿರುವಂತಹ ಪಾಠಗಳಿಗೆ ಆ ಪಿಕ್ಚರ್ ನ ತೋರಿಸಿ, ಆ ವಿಡಿಯೋ ಅಂಡ್ ಆಡಿಯೋ ಅಂದ್ರೆ ಅದನ್ನ ತೋರಿಸಿದಾಗ ಮಕ್ಳಿಗೆ ಮೇಡಮ್ ಹೇಳ್ಕೊಟ್ಟ ಪ್ರತಿ ಒಂದ್ ಪಾಯಿಂಟ್ ಅಲ್ಲಿ ಚಿತ್ರಗಳ ಮೂಲಕ ಕಾಣಿಸುತ್ತೆ. ಅಂದ್ರೆ ಬರೀ ಒಂದು ಶೀಟ್ ಅಲ್ಲಿ ತೋರಿಸುವಂತದ್ದಲ್ಲ, ಅದಕ್ಕೊಂದು ಸ್ಮಾರ್ಟ್ ಬೋರ್ಡ್ ಯೂಸ್ ಮಾಡ್ಬಿಟ್ಟು ಅವ್ರ ಅದನ್ನ ತೋರಿಸ್ತಾರಂತೆ. ಒಂದೊಂದು ಲೆಸನ್ ಅದು ಕೂಡ ಅರ್ಧ ಅರ್ಧ ಗಂಟೆ ಆ ಪಾಠದ ಸಮ್ಮರಿ, ಏನ್ ಮೇನ್ ಬೇಕು, ಏನ್ ತಿಳ್ಕೊಬೇಕು, ಯಾವುದನ್ನ ಅವ್ರು ಕಲ್ಪನೆಗೆ ತಗೊಳೋದಕ್ ಆಗೋದಿಲ್ಲ ಅದನ್ನ ಅಲ್ಲಿ ತೋರಿಸ್ತಾರಂತೆ. ಇಂಥ ಪಾಠಗಳನ್ನ ಈ ತರ ಮಾಡಿದಾಗ ನಿಜವಾಗ್ಲೂ ಪೇರೆಂಟ್ಸ್ ಇಷ್ಟೊಂದು ಕೊರಗುವ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಸೊ ಅಪ್ಡೇಟ್ ಆಗ್ಬೇಕಾಗಿದೆ. ಸೊ ಈ ಪ್ರಯತ್ನವನ್ನ ನೀವು ಕೂಡ ಮನೇಲಿ ಮಾಡಿ. ಆದಷ್ಟು ಒಂದ್ ಪಾಠ ಹೇಳ್ತಾನೆ ಹುಡುಗ ಬಂದು, ಪಾಠದಲ್ಲಿ ಇರೋ ವಿಷಯವನ್ನ ನೀವೇನ್ ಮಾಡಿ, ಅದನ್ನ ಸಾಧ್ಯವಾದ ನೀವು ಕೂತ್ಕೊಂಡು ಅದನ್ನ ಹೇಳ್ತಾ ಹೋಗಿ, ತೋರಿಸ್ತಾ ಹೋಗಿ. ನೋಡು, ಈಗ ಒಂದ್ ವಿಜಯನಗರ ಅರಂ ಒಂದ್ ವಿಜಯನಗರದ ಒಂದ್ ಪಾಠ ಇದೆ ಅನ್ಕೊಂಡ್ರೆ, ಕೃಷ್ಣದೇವರಾಯ ಸ್ಕೂಲಲ್ಲಿ ಏನ್ ಮಾಡ್ತಾರೆ, ಕೃಷ್ಣದೇವರಾಯ ಪಾಠ ಅದು ಇದು ಎಲ್ಲ ಮುಗಿಸ್ತಾರೆ. ಆದ್ರೆ ನೀವು ಮನೆಗ್ ಬಂದ್ಮೇಲೆ ಏನ್ ಮಾಡಿ, ಆ ಒಂದ್ ಯೂಟ್ಯೂಬ್ ಅಲ್ಲಿ ಹೋಗಿ ಎಂತಹ ವಿಡಿಯೋಸ್ಗಳು ಬೇಕಾರಿದೆ ಅದನ್ನ ತೋರಿಸಿ. ರಾಜ ಅಂದ್ರೆ ಹೀಗಿರ್ತಾರೆ, ಅವ್ರ ಅರಮನೆ ಹೇಗಿತ್ತು, ಹಂಪಿ, ಅವನ್ನೆಲ್ಲ ಫೋಟೋದಲ್ಲಿ ತೋರಿಸಿದಾಗ ಮಕ್ಳಿಗೆ ಮೆಮೊರಿಯಲ್ಲಿ ಸ್ಟೋರ್ ಆಗುತ್ತೆ. ಅವಾಗ ಅವ್ರಿಗೆ ಎಕ್ಸಾಮ್ ಬರೆಯೋದಕ್ಕೆ ಈಸಿ ಆಗುತ್ತೆ ತುಂಬಾ. ಓ, ನಾಳೆ ನೋಡೋಣ, ನಾಳೆ ಏನಾಗುತ್ತೆ, ನಾಳೆ ಪಾಠದ ಬಗ್ಗೆ ಅವ್ರಿಗೆ ಕ್ಯೂರಿಯಾಸಿಟಿ ಹೆಚ್ಚಾಗುತ್ತೆ. ಸೊ ಈ ಪ್ರಯತ್ನವನ್ನ ನೀವು ಖಂಡಿತ ಮಾಡಿ, ಸಾಧ್ಯ ಆಗೇ ಆಗತ್ತೆ. ಅರ್ಥ ಆಯ್ತು ಅನ್ಕೊಂತೀನಿ. ಕೊನೆಯದಾಗಿ ನಿಮ್ಗೆ ಹೇಳ್ಬೇಕು ಅಂದ್ರೆ, ಮನೆಯೇ ಮೊದಲ ಪಾಠಶಾಲೆ, ತಾಯಿ ತಾನೇ ಮೊದಲ ಗುರು. ಸೊ ನೀವೇ ಅವರಿಗೆ ಗುರು. ಸೊ ನಿಮ್ಮ ಮಕ್ಕಳ ಆಸಕ್ತಿಯನ್ನ ಗಮನಿಸಿ ಅವ್ರಿಗೆ ಹೇಗೆ ಹೇಳ್ಕೊಡ್ಬಹುದು ಹೇಗೆ ಅನ್ನೋದನ್ನ ಇನ್ನೂ ಸ್ವಲ್ಪ ಸ್ಟಡಿ ಮಾಡಿ. ಇದ್ರ ಬಗ್ಗೆ ಇನ್ನೂ ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಾನು ಖಂಡಿತ ಮುಂದಿನ ವಿಡಿಯೋದಲ್ಲಿ ತಿಳಿಸುವ ಪ್ರಯತ್ನವನ್ನ ಮಾಡ್ತೀನಿ. ಈಗ ಸಮ್ಮರ್ ಸ್ಟಾರ್ಟ್ ಆಗುತ್ತೆ, ಮಕ್ಕಳಿಗೆ ಒಂದು ಬುಕ್ ಹೌಸ್ಗೆ ಬುಕ್ ಅಂಗಡಿ ಕರ್ಕೊಂಡು ಹೋಗ್ಬಿಟ್ಟು ಅವರ ಇಷ್ಟದ ಬುಕ್ಸ್ ಅನ್ನ ಕೊಡಿಸಿ. ಆ ಹಾಗಂತ ಬಲವಂತ ಮಾಡಕ್ ಹೋಗ್ಬೇಡಿ. ಒಂದೇ ದಿವಸ ಏನೂ ನಡೆಯಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ. ಕ್ರಮೇಣ ಅವರು ತಮ್ಮ ಏನ್ ಹೇಳ್ತಾರೆ ಪಾಠ ಪುಸ್ತಕವನ್ನು ಕೂಡ ಅವ್ರು ಓದೋದಕ್ಕೆ ಆಸಕ್ತಿಯನ್ನ ತೋರಿಸ್ತಾರೆ. ಆ ಇದು ನನ್ಗೆ ಇವತ್ತು ನಿಮ್ಗೆ ತಿಳಿಸ್ಬೇಕಂತ ಹೇಳಿ ಮಾಡಿರುವಂತಹ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಇದ್ರಲ್ಲಿ ನಾನು ಏನಾದ್ರೂ information ಬಿಟ್ಟು ಹೋಗಿದ್ರೆ, ಇನ್ನೂ ನಿಮ್ಗೆ ಮಾಹಿತಿಯನ್ನ ಕೊಡ್ಬೇಕು ಅಂತ ನನ್ಗಿನ್ನೂ ಯಾವ್ದಾದ್ರು ವಿಷಯ ತಿಳಿದ್ರೆ ಮುಂದಿನ ವಿಡಿಯೋದಲ್ಲಿ ಖಂಡಿತ ತಿಳಿಸ್ತೀನಿ. ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you so much.